ಇವಾಗ ಒಬ್ಬರು ಟೆರಕೋಟ ಮಾಡೋರು, ಇಲ್ಲೇ ನನ್ನ ನಿಯರ್ ಇರೋ ಅಂಥವ್ರು ಬಂದು ಮಣ್ಣು ತಗೊಂಡೋದ್ರು. ಒಂದು ಮೂರು ಕೆ ಜಿಯಷ್ಟು ಮಣ್ಣು ತಗೊಂಡೋದ್ರು. ಮಣ್ಣು ಸೇಲ್ ಮಾಡ್ತಾಯಿದ್ದೀನಿ ಒಂದು, ಮತ್ತು ನಿಕ್ರೋಮ್ ವೈಯರ್ ಕೂಡ ಸೇಲ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂತ ಅನಿಸಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇವಾಗ ರೀಸೆಂಟಾಗಿ ಇದ್ರೂ ನಾ ಒಂದು ಐಡಿಯಾ ಕಂಡು ಹಿಡ್ಕೊಂಡಿದ್ದೀನಿ. ತುಂಬ ಕಾಲು ಊತ ಬಂದಿತ್ತು ಅಂತ ಹೇಳಿದ್ರೆ ಹಿಂಗೆ ಮಾಡ್ತೀನಿ. ಸೊ ಅವಾಗ ಆಟೋಮೆಟಿಕ್ಲಿ ಸಣ್ಣ ಆಗುತ್ತೆ. ಆಮೇಲೆ ರೆಸ್ಟ್ ಮಾಡಬೇಕು. ಈ ಥರ ಮಾಡಾದ್ಮೇಲೆ ರೆಸ್ಟ್ ಮಾಡೋಕ್ಕೆ ಮಲಗೋಕ್ಕೆ ಹೋದರೆ ತುಂಬ ಚೆನ್ನಾಗಿ ಊತ ಎಲ್ಲ ಹೋಗ್ಬಿಡುತ್ತೆ.
ನನಗೆ ಒಬ್ಬರು ಶ್ಯಾಂಪೂ ಸ್ಯಾಂಪಲ್ ಕಳಿಸಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಹರ್ಬ್ಸಿಂದ ಮಾಡಿರೋ ಅಂಥ ನ್ಯಾಚುರಲ್ಲಾಗಿ ಮಾಡಿರೋ ಅಂಥ ಒಂದು ಶ್ಯಾಂಪೂ, ಬಟ್ ತುಂಬ ಚೆನ್ನಾಗಿತ್ತು. ನನ್ನ ಕೂದಲಿಗೆ ಚೆನ್ನಾಗಿ ಸೆಟ್ ಆಯಿತು ಅಂತ ಅನ್ನಿಸ್ತು. ಸ್ಯಾಂಪಲಾಗಿ ಕೊಟ್ಟಿರೋದಾದ್ರೂ ಬಟ್ ತುಂಬ ಸಿಂಪಲ್ಲಾಗಿ ಚೆನ್ನಾಗೂ ಇತ್ತು, ನನಗೆ ತುಂಬ ಇಷ್ಟ ಆಯಿತು. ಸೊ ಆದ್ದರಿಂದ ನಾನು ಒಳ್ಳೆಯದು ಇರಲಿ ಅಂತೇಳಿ ನಾನು ವೀಡಿಯೋ ಮಾಡಿ ಹಾಕಿದ್ದು. ಹೋದ ವೀಡಿಯೋದಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದೀನಿ. ಸೊ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ಇಂದಿರಾನಗರ್ ಬಿಟ್ಟು ಸ್ವಲ್ಪ ಮುಂದೆ ರೋಡ್ ಅನಿಸುತ್ತೆ ಇದು. ಸೆಂಟ್ ಜಾನ್ ಹಾಸ್ಪಿಟ್ಲ್ ಹೋಗ್ತೀವಲ್ಲ ಆ ರೋಡ್ ಇದು. ಸೊ ಅಲ್ಲಿ ಹಂಡ್ರೆಡ್ ರುಪೀಸ್ಗೆ ಎಂತೆಂಥ ಐಟಮ್ಸ್ ಎಲ್ಲ ಮಕ್ಳಿಗೆ ಬೇಕಾಗಿರುವಂಥ ಆಟಿಕೆಗಳನ್ನೆಲ್ಲ ಅಲ್ಲಿ ಸೇಲ್ಗೆ ಇಟ್ಟಿದ್ರು. ನಿಜವಾಗ್ಲೂ ಹಂಡ್ರೆಡ್ ರುಪೀಸ್ಗೆ ಇಲ್ಲಿ ಏನೂ ಬರಲ್ಲ ಅಂತ ಅನಿಸ್ತು, ಆದರೆ ಹಂಡ್ರೆಡ್ ರುಪೀಸ್ಗೆ ಅಲ್ಲಿ ಇಟ್ಟಿದ್ರು. ಸೊ ಬೇರೆ ಕಡೆ ಎಲ್ಲ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆಗುವಂಥ ಐಟಮ್ಸ್ ಎಲ್ಲ ಇಲ್ಲಿ ಹಂಡ್ರೆಡ್ ರುಪೀಸ್ ಸಿಗ್ತಾಯಿತ್ತು. ನಿಜವಾಗ್ಲೂ ಖುಷಿ ಆಯಿತು. ಅದರಲ್ಲೂ ನಮ್ಮ ಪೂರ್ವಿಗೆ ಬರ್ತಡೇ ಗಿಫ್ಟಿಗೆ ಏನಾದರೂ ಕೊಡಬೇಕು ಅಂತ ಅನಿಸಿ ಐದು ಐಟಮ್ ತೊಗೊಂಡಿದ್ದೀನಿ ಸರ್ಪ್ರೈಸ್ ಗಿಫ್ಟು. ಅವನಿಗೆ ಹೇಳಿಲ್ಲ. ಸೊ ಅವನಿಗೆ ಬರ್ತಡೇ ದಿನವೇ ಸರ್ಪ್ರೈಸ್ ಕೊಡಬೇಕು. ಮಾರ್ಚ್ ಟ್ವೆಂಟಿ ಫೋರ್ ಅವ್ನ ಬರ್ತಡೇ. ಸೊ ಅಲ್ಲಿವರೆಗೂ ವೇಟಿಂಗ್. ಅವನಿಗೆ ಅವತ್ತು ಬೇರೆ ಎಕ್ಸಾಮ್ ಇದೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ಮನೆ ಕರ್ಕೊಬರೋಣ ಅಂದರೂ ಆಗಲ್ಲ, ಎಕ್ಸಾಮ್ ಇರೋದ್ರಿಂದ ಮನೆ ಕರ್ಕೊಬಂದು ಸೆಲೆಬ್ರೇಷನ್ ಮಾಡೋದು ಕಷ್ಟ. ನೋಡಬೇಕು ಈ ಸರಿನೂ ಹೋದ ಸಾರಿ ಥರನೇ ರೋಡಲ್ಲೇ ಮಾಡೋ ಪರಿಸ್ಥಿತಿ ಬರುತ್ತೋ ಏನೋ ಗೊತ್ತಿಲ್ಲ. ನೋಡೋಣ, ದೇವರು ಯಾವ ಥರ ದಾರಿ ಕೊಡ್ತಾನೆ, ಏನು ಕತೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನೀವು ನನ್ನ ವೀಡಿಯೋದಲ್ಲಿ ನೋಡ್ತಾ ಇರ್ತೀರ. ಈ ನಡುವೆ ಎಲ್ಲ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಹೊರಗಡೆ ಓಡಾಡು ಸುಸ್ತಾಗಿ ಬಂದು ಮಲ್ಕೊಂಡು ಏನು ನಡೀತಾ ಇದೆಯೋ ಲೈಫೇ ಗೊತ್ತಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಈತ ಮನೆ ಹುಡ್ಕೋ, ಈತ ಅದು ಹುಡ್ಕೋ, ಇದು ಹುಡ್ಕೋ ಅಂದ್ಕೊಂಡು ಲೈಫ್ ಒಂದು ಕಡೆ ಸೆಟ್ಲ್ಮೆಂಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಹಂಗಾಗಿದೆ. ಸೊ ಇದು ಮಕ್ಳದ್ದು ಒಂದು ನೋಡಿ ಮ್ಯಾಜಿಕ್ ಬುಕ್ಕು. ಅದರೊಳಗಡೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿಗೆ ಏನಾದರೂ ಕಲಿಸ್ಬೇಕು ಅಂದರೆ ತುಂಬ ಉಪಯೋಗ ಆಗುವಂಥದ್ದೊಂದು ಇಟ್ಟಿದ್ದಾರೆ. ಬಟ್ ಇದನ್ನು ನೋಡಿದೆ ನಾನು ತೆಗೆದು ಡೈರಿ ಅಂದ್ಕೊಬಿಟ್ಟಿದ್ದೀನಿ ನಾನು. ಡೈರಿ ಆದರೆ ನಂಗೆ ಬೇಕಾಗಿತ್ತು. ಹಂಗೆ ಕೇಳಾದ್ಮೇಲೆ ಇಲ್ಲ ಮಕ್ಕಳದು ಅಂತ ಹೇಳಿದರು. ಈ ಝೊಮ್ಯಾಟೊ ಫುಡ್ ಡೆಲಿವರಿ ಟ್ರೈನಿಂಗಲ್ಲಿ ಒಂದಷ್ಟು ಕಲಿತೋ, ಒಂದಷ್ಟು ಇದಕ್ಕೆ ಅಂತ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಇನ್ನೊಂದು ಟೂ ತ್ರೀ ಡೇಸ್ ಇದೆ ಅಷ್ಟೇ ಫೈನಲ್ ಆಗಿ. ಆ್ಯಕ್ಚುಲಿ ಈ ಥರ ಹಣ್ಣನ್ನ ಇವತ್ತವರೆಗೂ ಟೇಸ್ಟ್ ಮಾಡಿದ್ದೇ ಇಲ್ಲ. ನನಗೆ ಹೊಸ ಹೊಸ ಹಣ್ಣುಗಳನ್ನೆಲ್ಲ ಟೇಸ್ಟ್ ಮಾಡಬೇಕು, ಟ್ರೈ ಮಾಡಬೇಕು ಅಂತ ತುಂಬ ಇಷ್ಟ. ಅದಕ್ಕೆ ಮಾರ್ಕೆಟಲ್ಲಿ ಹೊಸ ಹೊಸ ಹಣ್ಣುಗಳನ್ನ ಹುಡ್ಕೊಂಡು ಹೋಗ್ತಾ ಇರ್ತೀನಿ ಅವಾಗವಾಗ. ಅದು ಸಿಗಲ್ಲ ಅಷ್ಟೇ. ಇವಾಗೇನೋ ಸಿಕ್ಕಿತ್ತು, ಟೇಸ್ಟ್ ಮಾಡಲ ಒಂದು ಅಂತ ಹೇಳಿದೆ. ಹಾಂ ಮಾಡಿ ಅಂತ ಹೇಳಿದರು. ಕೊಟ್ಟರು ಅವರೇನೆ. ತಿಂದು ನೋಡಿದೆ, ಆಹಾ ಎಲ್ಲೋ ಕಳೆದೋಗ್ಬಿಟ್ಟೆ ನಾನು. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಆಮೇಲೆ ಒಂದು ಅರ್ಧ ಕೆ ಜಿ ಹಾಕಿಸ್ಕೊಂಡೆ. ತ್ರೀ ಫಿಫ್ಟಿ ಅಂತೆ ಕೆ ಜಿ.
ರಾಗಿ ಗಂಜಿಗೆ ಮಜ್ಜಿಗೆ ಮಿಕ್ಸ್ ಮಾಡ್ತೀರಾ? ಎಷ್ಟಿದು?
ತರ್ಟಿಕ
ತರ್ಟಿ.
ಅವ್ರು ಅಷ್ಟೇ ಹೇಳೋದು, ಸಂದೀಪ್ ಹತ್ರ ಮಾತಾಡ್ಕೊಂತೀನಿ.
ಜೀರೆ ಐತೆ.
ಪಾತ್ರೆ ಎಲ್ಲ ತೊಳೆದು ಎಲ್ಲ ಎತ್ತಿಟ್ಬಿಟ್ಟು ಇವಾಗ ಊಟ ಕೊಟ್ಟಿದ್ದಾರೆ. ಸೊ ಊಟ ಮಾಡಬೇಕು. ಸಿಕ್ಕಾಪಟ್ಟೆ ಕೆಲಸನಪ್ಪ, ತುಂಬ ತುಂಬ ಬ್ಯುಸಿಯಾಗಿಬಿಟ್ಟಿದ್ದೀನಿ. ಅದಕ್ಕೆ ಎರಡು ಮೂರು ದಿನದ ಸರಿಯಾಗಿ ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ, ಮಧ್ಯದಲ್ಲಿ ಗ್ಯಾಪ್ ಆಗ್ತಾಯಿದೆ. ಸೊ ಇವಾಗ ನೆಕ್ಸ್ಟು ಒಂದು ವಿಷಯ ಇದೆ, ಸೊ ಅದನ್ನು ರಿವೀಲ್ ಮಾಡ್ತೀನಿ. ಇವಾಗ ಒಬ್ಬರು ಟೆರಕೋಟ ಮಾಡೋರು ಇಲ್ಲೇ ನನ್ನ ನಿಯರ್ ಇರೋ ಅಂಥವ್ರು ಬಂದು ಮಣ್ಣು ತೊಗೊಂಡೋದ್ರು. ಒಂದು ಮೂರು ಕೆ ಜಿಯಷ್ಟು ಮಣ್ಣು ತೊಗೊಂಡೋದ್ರು. ಮಣ್ಣು ಸೇಲ್ ಮಾಡ್ತಾಯಿದ್ದೀನಿ ಒಂದು, ಮತ್ತು ನಿಕ್ರೋಮ್ ವೈಯರ್ ಕೂಡ ಸೇಲ್ ಮಾಡ್ತಾಯಿದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂತ ಅನಿಸಿದ್ರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಅದನ್ನು ಕೂಡ ನಾನು ಸೇಲ್ ಮಾಡಿ ಅದ್ರ ಜೊತೆಗೆ ಜ್ಯುವೆಲರಿ ಮಾಡ್ತಾಯಿದ್ದೀನಿ. ಟೈಮು ಸಿಗ್ತಾಯಿಲ್ಲ ಹೇಳಬೇಕು ಅಂದರೆ ಜ್ಯುವೆಲರಿ ಎಲ್ಲ ಮಾಡೋದಕ್ಕೆ, ಆಗಾಗ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಮಾಡ್ತಾಯಿದ್ದೀನಿ. ಸೊ ಇನ್ನು ಎರಡು ದಿನ ಇದೆ ಟ್ರೈನಿಂಗು, ಅದು ಮುಗ್ದಾದ್ಮೇಲೆ ಕಂಪ್ಲೀಟಾಗಿ ಝೊಮ್ಯಾಟೊ ಮಾಡೋದಾ ಇಲ್ಲ ಇದನ್ನು ಮಾಡೋದಾ ನೋಡಬೇಕು. ಝೊಮ್ಯಾಟೊ ಅಂತೂ ಮಾಡಲೇಬೇಕಾಗುತ್ತೆ. ಸೊ ನೋಡೋಣ ನೆಕ್ಸ್ಟು ಮುಂದುವರಿದ ಭಾಗ ಝೊಮ್ಯಾಟೊದಲ್ಲಿ. ಮುದ್ದೆ ಕೊಟ್ಟಿದ್ದಾರೆ, ರೈಸ್ ಕೊಟ್ಟಿದ್ದಾರೆ. ನನಗೆ ಕಾಲು ಇಷ್ಟೊಂದು ಊತ ಬರುತ್ತೆ ಯಾವಾಗ್ಲೂ. ಸೊ ಇದು ಉಲ್ಟಾ ಮಲ್ಕೋಬೇಕಾದ್ರೆ ನೋಡಿ, ವೈಯರು ಟಚ್ ಮಾಡಿ ಮಾಡಿ ಇಲ್ಲಿ ರೆಡ್ನೆಸ್ ಸ್ಟಾರ್ಟಾಗಿ ಈ ಥರ ಆಗಿಬಿಡುತ್ತೆ. ಗಾಯಗಳೆಲ್ಲ ಹಂಗಂಗೆ ಆಗಿರೋವೆಲ್ಲ ಕತೆಗಳು. ಸೊ ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೀನಿ. ಸೊ ಈ ಕೊಬ್ಬರಿ ಎಣ್ಣೆಲಿ ಏನು ಮಾಡ್ತೀನಿ, ಫಸ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಎರಡು ಬೆ ಕೈಯಿಂದನೂ ಬೆರಳುಗಳಲ್ಲಿ ಈ ಥರ ಮಾಡ್ತೀನಿ. ಸೊ ಹಂಗಾದ್ಮೇಲೆ ನಿಜವಾಗ್ಲೂ ಊತ ಕಮ್ಮಿ ಆಗುತ್ತೆ. ಸೊ ಇವಾಗ ರೀಸೆಂಟಾಗಿ ಇದ್ರೂ ಒಂದು ಐಡಿಯಾ ಕಂಡು ಹಿಡ್ಕೊಂಡಿದ್ದೀನಿ. ತುಂಬ ಕಾಲು ಊತ ಬಂದಿತ್ತು ಅಂತ ಹೇಳಿದ್ರೆ ಹಿಂಗೆ ಮಾಡ್ತೀನಿ. ಸೊ ಅವಾಗ ಆಟೋಮೆಟಿಕ್ಲಿ ಸಣ್ಣ ಆಗುತ್ತೆ. ಆಮೇಲೆ ರೆಸ್ಟ್ ಮಾಡಬೇಕು. ಈ ಥರ ಮಾಡಾದ್ಮೇಲೆ ರೆಸ್ಟ್ ಮಾಡೋಕ್ಕೆ ಮಲಗೋಕ್ಕೆ ಹೋದರೆ ತುಂಬ ಚೆನ್ನಾಗಿ ಊತ ಎಲ್ಲ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಇದನ್ನು ಟ್ರೈ ಮಾಡಿಬಿಟ್ಟು ಒಂದು ಐಡಿಯಾ ತಿಳ್ಕೊಂಡಿದ್ದೀನಿ ಇವಾಗ. ಇದು ಅಷ್ಟೇ ಮಾರ್ಕೆಲ್ಲ ಆಗಿರೋದು ಉಲ್ಟಾ ಮಲಗಿದಾಗ ಅಲ್ಲಿ ಚಾರ್ಜರ್ ವೈಯರು ಅದು ಇದು ವೈಯರ್ ಇಟ್ಕೊಂಡಿದ್ದೀನಿ ನೋಡಿ. ಸೊ ಅದು ಹಿಂಗೆ ತಾಕಿ ತಾಕಿ ಹಿಂಗೆ ಆಗ್ಬಿಟ್ಟಿದೆ ಈ ಮಾರ್ಕ್ಗಳೆಲ್ಲ. ಅದೇನೇ ಕತೆಗಳು. ಇದು ಬಂದು ಸೂಪಲ್ಲಿ ಸುಟ್ಕೊಂಡಿದ್ದು, ಬಾಟಲ್ ಅಡ್ಡ ಇದೆ, ಕಾಲಲ್ಲಿ ವೆಯ್ಟ್ ಇಟ್ಕೊಂಡಿದ್ದೀನಿ, ತೋರ್ಸೋಕ್ಕಾಗಲ್ಲ. ಸೊ ಇದು ಸುಟ್ಕೊಂಡಿದ್ದು, ತುಂಬ ದಿನಗಳು ತಗೊಂಡು ವಾಸಿ ಆಯಿತು.
ಒಂದು ಮುದ್ದೆ ಮಿಕ್ಕಿತ್ತು. ಸೊ ಇವಾಗ ಮಜ್ಜಿಗೆ ಇದೆ, ಇದನ್ನು ಹಾಕಿಟ್ಬಿಡ್ತೀನಿ. ಸೊ ಚೆನ್ನಾಗಿ ನೆನ್ಕೊಂಡಿರಲಿ, ಆಮೇಲೆ ಬೆಳಿಗ್ಗೆ ಎದ್ಬಿಟ್ಟು ತಿಂದರೆ ತಂಪಾಗಿರುತ್ತೆ. ಆ್ಯಕ್ಚುಲಿ ಮುದ್ದೆ ವೇಸ್ಟ್ ಕೂಡ ಆಗಬಾರ್ದು, ರಾಗಿ ಹಂಗೆ ಏನು ಸಿಗಲ್ವಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ಹೆಲ್ತಿ ಫುಡ್ಡು ಬಾಡಿಗೆ. ಸೊ ಇವಾಗ ಏನು ಮಾಡ್ತೀನಿ ಅಂದರೆ ಜಸ್ಟ್ ಇದನ್ನು ಸ್ವಲ್ಪ ಹಿಂಗೊಂದು ಎರಡು ಸಾರಿ ಕಲಸಿಡ್ತೀನಿ. ಈ ಥರ ಮಾಡಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡ್ರೆ ಒಂಚೂರು ಉಪ್ಪು ಹಾಕಬೇಕು. ಇದಕ್ಕೆ ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಕೂಡ ಇದು ಮಾಡ್ಬೋದು. ಒಂದೊಂದು ಕಡೆ ಹಸಿಟ್ಟು ಇದಾಗಿಲ್ಲ, ಗಂಟು ಗಂಟು ಉಳ್ಕೊಂಡಿದೆ. ಏನಾಗಲ್ಲ ಅದು, ಒಂದೊಂದು ಸಾರಿ ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಗಂಟಾಗ್ಬಿಡುತ್ತೆ. ಸೊ ಹಳೆ ಕಾಲದಲ್ಲೆಲ್ಲ ಹಿಂಗೆ ಮಾಡ್ತಾ ಇದ್ದಿದ್ದು, ನಾವು ಇವಾಗ ಅದನ್ನು ಯಾವುದನ್ನು ಮಾಡಲ್ಲ ಬಿಡಿ. ಇವಾಗ ಇದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಸಾಕು, ಚೆನ್ನಾಗಿ ಇದಾಗಿರುತ್ತೆ. ಬೆಳಿಗ್ಗೆ ಎದ್ದು ಇದನ್ನು ತಿನ್ನೋದ್ರಿಂದ ತುಂಬಾ ತಂಪು ಬಾಡಿಗೆ. ಇದನ್ನು ಮಾಡುವಾಗ ನಂಗೆ ನೆನಪಾಗಿದ್ದು, ಮಧ್ಯಾಹ್ನ ಒಂದು ಇದ್ರ ಕಡೆ ನಿಲ್ಲಿಸಿ ನಾನು ಮಡಿಕೇಲಿ ತಣ್ಣಗಿರೋ ಒಂದು ಮಜ್ಜಿಗೆ ಮತ್ತು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತಾರೆ ರಾಗಿ ಗಂಜಿನ. ಅಲ್ಲೊಂದು ಕಡೆ ನೆನೆಸ್ಬಿಟ್ಟು ನಾನು ಕುಡಿದೆ ಅದನ್ನು. ತರ್ಟಿ ರುಪೀಸ್ ಅಂತೆ, ಒಂದು ದೊಡ್ಡ ಮಿಳ್ಳೆಲಿ ಕೊಡ್ತಾರೆ ಇಷ್ಟುದ್ದ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಏನಕ್ಕೆ ಇದನ್ನೆಲ್ಲ ಇಟ್ಕೊಂಡಿರ್ತಾರೆ ಅಂತ ನಾನು ಡೌಟು. ದಿನ ಅದೇ ರೋಡಲ್ಲಿ ಓಡಾಡ್ತೀನಲ್ವಾ ಒಂದು ತಿಂಗಳಿಂದ. ಸೊ ಹಂಗಾಗಿ ಇವತ್ತು ನೋಡೇ ಬಿಡೋಣ ಏನಿದೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಕೂಡ ಮಾಡಿದೆ ಅದನ್ನು. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಆಮೇಲೆ ಬಿಸಿಲು ಕಾಲಕ್ಕೆ ಮಧ್ಯಾಹ್ನ ಊಟನೇ ಮಾಡಿಲ್ಲ ನೋಡಿ. ಆ ರಾಗಿ ಅಂಬ್ಲಿ ಅದ್ರ ಜೊತೆಗೆ ಮಜ್ಜಿಗೆ ಹಾಕ್ಬಿಟ್ಟು ಕೊಟ್ಟಿರಲ್ಲ, ತಣ್ಣಗಿರೋದು ಎಷ್ಟು ಚೆನ್ನಾಗಿತ್ತು ಅಂದರೆ ಅದನ್ನು ನಾವು ಮನೇಲಿ ಮಾಡೋಷ್ಟು ಟೈಮ್ ಇರೋಲ್ಲ ನೋಡಿ. ಅಲ್ಲೆಲ್ಲರೂ ರೋಡಲ್ಲಿ ಕುಡಿದ್ಬಿಟ್ರೆ ಊಟನೇ ಬೇಕಾಗಿರಲ್ಲ. ಸೊ ನಾನು ಇವಾಗ ಒಂದು ಇದಾಯಿತು, ಇಲ್ಲ ನೆಕ್ಸ್ಟು ಬರಬೇಕಾದ್ರೆ ಹಂಗೆ ಕುಡ್ಕೊಂಡು ಬರೋಣ, ಊಟದ ಬದಲು ಅದೇ ಎಷ್ಟು ಬೆಸ್ಟು. ಯಾಕಂದರೆ ಬೇಸಿಗೆ ಕಾಲದಲ್ಲಿ ನಾವು ಜಾಸ್ತಿ ನೀರಂಶ ಇರೋವಂಥದ್ದನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ. ಮಜ್ಜಿಗೆ, ಮೊಸರು, ಜ್ಯೂಸು, ಹಣ್ಣಿನ ಜ್ಯೂಸ್ಗಳು ಇಂಥವು ಬಿಟ್ಟರೆ ನಾವು ಜಾಸ್ತಿ ಊಟದ ಕಡೆ ಗಮನ ಕೊಡಲ್ಲ. ಯಾಕಂದರೆ ಜೀರ್ಣ ಆಗಲ್ಲ ಅದು. ಬೇಸಿಗೆ ಕಾಲದಲ್ಲಿ ತುಂಬ ನೀರಿನ ಅಂಶಗಳು ಇರೋವಂಥ ಒಂದು ಆಹಾರನೇ ನಮ್ಮ ದೇಹ ಬಯಸ್ತಾ ಇರುತ್ತೆ ಬಿಸಿಲಿನ ಟೈಮಲ್ಲಿ. ಸೊ ಹಂಗಾಗಿ ಇವಾಗ ಇದು ಅದು ನೆನಪಾಗ್ಬಿಡ್ತು ಇವಾಗ ಮಾಡ್ತಾಯಿರೋದು. ಇವಾಗೇ ಕುಡಿದ್ಬಿಡೋಣ ಅನಿಸ್ತೈತೆ. ಆ್ಯಕ್ಚುಲಿ ಬೆಳಗ್ಗೆ ಗಂಟ ನೆಂದು ನೆನ್ಕೊಂಡಿರ್ಬೇಕಿದು ಆ ಮಜ್ಜಿಗೆ ಒಳಗೇ, ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ಸೊ ಬೆಳಗ್ಗೆ ಟಿಫನ್ ಇದೇ ಆಗುತ್ತೆ. ಸುಮ್ಮನೆ ಖರ್ಚು ವೆಚ್ಚಗಳು ಹೊರಗಡೆ ಹೋಗಿ ತಿಂದರೆ.